ದೇವ್ರೇ, ಗಂಡನ ಮನೆಯಲ್ಲಿ ಇಲ್ಲದ ಅಪವಾದವನ್ನು ಹೊತ್ತು ಮನೆಯಿಂದ ಹೊರಗೆ ಬಂದೆ. ಆದ್ರೆ ಇಲ್ಲಿ ನಾನು ಯಾರಿಲ್ಲ ಏನು ಅಂತ ಕೇಳ್ಬೇಕಪ್ಪ. ತುತ್ತನ್ನ ತಿನ್ನದೆ ಮೂರು ದಿವಸವಾಯಿತು. ಹಸಿವಿನ ಸಂಕಟವನ್ನ ತಾಳಲಾರೆನಪ್ಪ, ತಾಳಲಾರೆ. ಮೈದುನ, ಇನ್ನು ಅದೆಷ್ಟು ದಿನ ಅಂತ ಇದೇ ರೀತಿ ಸಂಕಟವನ್ನು ಅನುಭವಿಸ್ಬೇಕಪ್ಪ ನಾವು. ಮೈದುನ, ಅದು ಅದು ಅಲ್ಲಿ ನೋಡ, ಅಲ್ಲಿ ಸ್ಮಶಾನ ಕಾಣ್ತಾ ಇದೆಯಲ್ಲ, ಅಲ್ಲಿ ಇದೆ ಈಗ ತಾನೆ ಯಾರೋ ಒಬ್ಬ ಪುಣ್ಯಾತ್ಮನನ್ನ ಹೋದ ಹಾಗೆ ಎಡೆ ಮಾಡಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಹೋಗಪ್ಪ, ಹೋಗಿ ಆ ಎಡೆಯನ್ನಾದ್ರೂ ತಂದುಕೊಡು. ನಾನೇ ಹಸುವನ್ನ ತಾಳಲಾರೆ ಮೈದುನ, ತಾಳಲಾರೆ.
ಅಮ್ಮ, ಸಾಕು ಮಾಡಮ್ಮ ನಿನ್ನ ಹಸುವಿನ ಕೂಗನ್ನು. ನಿನ್ನ ಹಸುವಿನ ಕೂಗನ್ನು ಕೇಳಿದರೆ ನನ್ನ ಕರುಳೇ ಕತ್ತರಿಸಿ ಬಂದಂತಾಗುತ್ತದೆ ಅತ್ತಿಗೆ. ಅತ್ತಿಗೆ, ಸ್ಮಶಾನದಲ್ಲಿ ದೆವ್ವಗಳಿರುತ್ತವೆ ಎಂದು ಹೇಳುತ್ತಿರುವೆ ಅಲ್ಲಮ್ಮ.
ನಿಜಪ್ಪ, ಹೊಟ್ಟೆಯಲ್ಲಿರುವ ಹಸಿವೆ ನನ್ನ ಪಾಲಿಗೆ ಭೂತವಾಗಿ ಕಾಡ್ತಾ ಇದೆ. ನಾನು ನಿನಗೇನು ಅಂತ ಹೇಳು? ಅನಾಥ ರಕ್ಷಕ ಶಿವನೇ ಇದ್ದಾರೆ. ಹೋಗಪ್ಪ, ತೆಗೆದುಕೊಂಡು ಬಾ. ಎಲ್ಲವನ್ನು ನೋಡಿಕೊಳ್ಳೋದಕ್ಕೆ ಆ ದೇವರಿದ್ದಾರೆ.
ದೇವರು ಎಲ್ಲಿದ್ದಾನಮ್ಮ ನಿನ್ನ ದೇವರು? ಗುಡಿಯಲ್ಲಿ ಕಲ್ಲಾಗಿ ಕುಳಿತು ಅಬಲೆಯಾದ ಮಾನ ರಕ್ಷಣೆ ಮಾಡದವನು ದೇವರೇ ನಮ್ಮ. ತನ್ನ ಚಿನ್ನದ ಕಿರೀಟವನ್ನೇ ಪರದೇಶಕ್ಕಾಗಿ ಮೂರ್ತಿ ಕಳ್ಳರು ಅಪಹರಿಸಿಕೊಂಡು ಹೋಗುವಾಗ ತನ್ನ ರಕ್ಷಣೆಯನ್ನೇ ಮಾಡಿಕೊಳ್ಳಲಾಗದವನು ದೇವರೇ ನಮ್ಮ. ಸಮಾಜದಲ್ಲಿ ಆಗುವ ಕೆಟ್ಟ ಕೃತ್ಯಗಳನ್ನು ಹತ್ತಿಕ್ಕಲಾಗದವನು ದೇವರನಮ್ಮ. ಎಲ್ಲಿದ್ದಾನಮ್ಮ ನಿನ್ನ ದೇವರು? ಹೇಳಮ್ಮ, ಎಲ್ಲಿದ್ದಾನಮ್ಮ ನಿನ್ನ ದೇವರು?
ನೋಡಪ್ಪ, ಈ ನಿನ್ನ ಉಪದೇಶದ ಮಾತು ನನಗೆ ಬೇಕಾಗಿಲ್ಲ. ಈ ಹಸಿವಿನ ಸಂಕಟವನ್ನ ನಾನು ತಾಳಲಾರೆ. ಹೋಗೋ, ಹೋಗಿ ಆ ಎಡೆಯನ್ನು ತೆಗೆದುಕೊಂಡು ಬಾ. ಎಲ್ಲವೂ ಎಲ್ಲದಕ್ಕೂ ಆ ದೇವರು ನೋಡ್ಕೋತಾರೆ. ಏನೇ ಬಂದ್ರೂ ಕೂಡ ಸಹಿಸಿಕೊಂಡು ಎದುರು ಹಾಕಿಕೊಂಡು ಹೋಗೋದು ನಮ್ಮ ಧರ್ಮ ತಾನೇ.
ಧರ್ಮವೋ ಕರ್ಮವೋ ನನಗೆ ಗೊತ್ತಿಲ್ಲ, ಆದರೆ ಹೋಗು ಬರುತ್ತೇನೆ ಅತ್ತಿಗೆ. ಇಲ್ಲೇ ಕುಳಿತರು, ಎಡೆಯನ್ನು ತರುತ್ತೇನೆ. ತೆಗೆದುಕೋ ಅಮ್ಮ ಅತ್ತಿಗೆ ಎಡೆಯನ್ನು.
ಅತ್ತಿಗೆ, ಬಡಬಗ್ಗರಿಗೆ ದಾನ ಮಾಡಿದ ನಿನ್ನ ಕೈಗಳು ಸ್ಮಶಾನದ ಎಡಗಾಗಿ ಕಾಯ್ದು ಕುಳಿತಿರುವ ಸಂದರ್ಭ ಬಂದೊದಗಿತ್ತೆ. ವಿಧಿಯು ಎಷ್ಟೊಂದು ಕ್ರೂರಿಯಾಗಬಾರದಮ್ಮ, ಬಡವರಾಗಿ ಹುಟ್ಟಬಾರದಮ್ಮ ಈ ಕಲಿಯುಗದಲ್ಲಿ. ಅತ್ತಿಗೆ,
ಮೈದುನ, ಮೂರೇ ಮೂರು ದಿನ ಬಂದ ಬಡತನಕ್ಕಾಗಿ ನೀನು ಇಷ್ಟೊಂದು ನೊಂದುಕೊಳ್ತೀಯಲ್ಲಪ್ಪ. ಆದ್ರೆ ಹುಟ್ಟಿನಿಂದ ಸಾಯೋರ್ಗೂ ಬಡತನದಲ್ಲಿ ಸಾಯ್ತಾರಲ್ಲ, ಅಂಥವ್ರು ಏನು ಮಾಡ್ಬೇಕು?
ಈ
ಮೈದುನ, ನನಗೆ ಯಾಕೋ ತುಂಬಾ ಬಾಯಾರಿಕೆ ಆಗ್ತಾ ಇದೆಯಪ್ಪ. ಹೋಗೋ, ಸ್ವಲ್ಪ ನೀರೇನಾದ್ರೂ ತೆಗೆದುಕೊಂಡು ಬಾರೋ.
ಈ ಇಂಥ ಘೋರ ಅರಣ್ಯದಲ್ಲಿ ನೀರನ್ನು ಎಲ್ಲಿಂದ ತರಬೇಕು? ಅತ್ತಿಗೆ, ಇಲ್ಲೇ ಕುಳಿತರು ಅತ್ತಿಗೆ, ನೀರನ್ನು ತರುತ್ತೇನೆ.
ದೇವಾ, ಸಾಕಪ್ಪ ಸಾಕಪ್ಪ ಈ ಕಷ್ಟ. ಇನ್ನು ಅದೆಷ್ಟು ದಿನ ಅಂತ ಇದೇ ರೀತಿ ಕಷ್ಟದಲ್ಲಿ ಬದುಕಬೇಕು ನಾವು. ತುತ್ತು ಕೂಳಿಗಾಗಿ ಗತಿ ಇಲ್ಲದಾಯ್ತಾಯ್ತು ಈ ನಮ್ಮ ಪಾಡು. ಎಲ್ಲಿಯಾದ್ರೂ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳೋಣ ಇದ್ರೆ ಹೊಟ್ಟೆಲಿರುವ ಕಂದ ಅಮ್ಮ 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 ಅಂತ ಹೇಳುವಾಗೆ ನನಗೆ ಭಾಸವಾಗುತ್ತೆ. ದೇವಾ, ಅಮ್ಮ, ನೀರಾಡಿಕೆ ಹೆಚ್ಚಾಗ್ತಾ ಇದೆ. ಮೈದುನ, ಬೇಗನೆ ಬಾರಪ್ಪ, ನಾನು ನಿನ್ನ ದಾರಿನೇ ಕಾಯ್ತಾ ಇರ್ತೀನಿ.
ಸಾವಿತ್ರಿ, ಅಂದು ದೇವಸ್ಥಾನದಲ್ಲಿ ಸಂಧಿಸಲು ಬಂದಾಗ ನನ್ನ ಕೆನ್ನಿಗೆ ಹೊಡೆದ ಅವಮಾನ ಮಾಡಿದೆ ಅಲ್ಲವೇ? ನೋಡಿದೆಯಾ ನನ್ನನ್ನು ಎದುರು ಹಾಕಿಕೊಂಡರ ಪರಿಣಾಮವನ್ನು? ಈ ಘೋರ ಅರಣ್ಯದಲ್ಲಿ ಬಂದು ನರಳುತ್ತಿರುವಿ, ಈ ಹುಲಿ ಸಿಂಹಗಳು ತುಂಬಿರೋ ದಟ್ಟ ಅಡವಿಯಲ್ಲಿ. ಬಂಗಾರದಂತ ಮೈ ಬಣ್ಣ ಹೊಂದಿರೋ ನಿನ್ನನ್ನು ಅಪ್ಪಿ ಮುದ್ದಾಡಿದಾಗಲೇ ನನ್ನ ಮನಕ್ಕೆ ಶಾಂತಿ.
ಅಣ್ಣ, ಬೇಡ ಅಣ್ಣ, ಮೊದಲೇ ನಾನೊಬ್ಬಳಿಗ ನಿಸ್ಸಹಾಯಕಳಾಗಿದ್ದೀನಿ. ದಯವಿಟ್ಟು ದಯವಿಟ್ಟು ನನ್ನನ್ನ ಕಾಡ್ಬೇಡ. ನನ್ನನ್ನು ಹುಡುಕಿಕೊಂಡು ಇಲ್ಲಿಗೂ ಬಂದೀಯ ನೀನು. ನನಗೆ ಕೈ ಮುಗಿತೀನಿ, ದಯವಿಟ್ಟು ಹೊರಟು ಹೋಗೋಣ, ಹೊರಟು ಹೋಗು.
ಅಣ್ಣ ಎಂದಾಕ್ಷಣ ನಿನ್ನನ್ನು ಬಿಟ್ಟು ಬಿಡುವನೇ ಈ ಜಗನ್ನಾಥ. ಈ ನಿನ್ನ ದೇಹಾಲಿಂಗದ ಸುಖವನ್ನು ಪಡೆಯಲು ಆಸೆ ಪಟ್ಟಿರುವೆ. ಈಗ ನೀನು ಒಪ್ಪದಿದ್ದರೆ ಬಲಾತ್ಕಾರದಿಂದಾದರೂ ನಿನ್ನನ್ನು ಅಪ್ಪಿ ಮುದ್ದಾಡುವೆ.
ಅಣ್ಣ, ಬಿಡಣ್ಣ, ದಯವಿಟ್ಟು ನನ್ನ ಮಾತನ್ನು ಕೇಳು. ಹಿಂದಿನದೆಲ್ಲ ದಯವಿಟ್ಟು ಮರ್ತು ಬಿಡು. ನಾನು ನಿನ್ನ ಒಡ ಹುಟ್ಟಿದ ತಂಗಿ ಇದ್ದಾಗೆ ನಿನಗೆ ಕೈ ಮುಗಿತೀನಣ್ಣ, ಸುಮ್ಮನೆ ಬಿಟ್ಟು ಬಿಡು ನನ್ನನ್ನ.
ಹೂವಿನ ಮಕರಂದ ಹೀರಿದ ದುಂಬಿಯು ಮತ್ತೊಂದೆಡೆಗೆ ಹಾರಿ ಹೋಗುವುದು. ಅದರಂತೆ ನಿನ್ನನ್ನು ರಸ ತೆಗೆದ ಕುಸುಮದಂತಾಗ ನಾನು ಹೊರಟು ಹೋಗುತ್ತೇನೆ. ಬಾ ಸಾವಿತ್ರಿ ಬಾ.
ಅಯ್ಯೋ ಪಾಪಿ, ಇಲ್ಲಿವರೆಗೂ ನೀನೊಬ್ಬ ಒಳ್ಳೆಯವನು ಅಂತ ಮರ್ಯಾದೆ ಕೊಟ್ಟು ಮಾತಾಡಿದೆ, ಆದ್ರೆ ಅದನ್ನ ಉಳಿಸ್ಕೊಳ್ಳುವ ಯೋಗ್ಯತೆ ನಿನಗೆಲ್ಲಿಂದ ಬರಬೇಕು? ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಸುಮ್ನೆ ನೀನ್ ಇಲ್ಲಿಂದ ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ನಿನ್ನ ಹಲ್ಲುಗಳನ್ನೇ ಕೀಳ್ಬೇಕಾದಿತ್ತು ಜೋಕೆ.
ನಿನ್ನ ಕೆಂದುಟಿಯ ಸವಿಯನ್ನು ಸವಿಯಬೇಕೆಂದಿರುವ ಈ ನನ್ನ ಹಲವನ್ನು ಉದುರಿಸುವುದು ಅಷ್ಟೊಂದು ಸುಲಭವಾದ ಕೆಲಸವಲ್ಲ. ನಿನ್ನನ್ನು ಈಗಲೇ ಅಪ್ಪಿ ಮುದ್ದಾಡಿ ನನ್ನ ಆಶೆಯನ್ನು ತೀರಿಸಿಕೊಳ್ಳುವೆ. ಬಾ ಸಾವಿತ್ರಿ ಬಾ.
ದೂರ ನಿಂತು ಮಾತಾಡೋ ಚಾಂಡಾಲ, ನೀನೆಂಥ ಮನುಷ್ಯ ಅಂತ ನನಗೆ ಈಗ ಅರ್ಥವಾಗ್ತಾ ಇದೆ.
ಸಾವಿತ್ರಿ,
ಪಾಪಿ, ಗರತಿ ಹೆಣ್ಣನ್ನ ಕೆಣಕಿದ್ದು ನಿಜವಾದ್ರೆ ಈ ಗರತಿಯ ಪಿಸಿ ಉಸಿರಿನಲ್ಲೂ ಕೂಡ ನಿನ್ನಂಥವ್ರನ್ನ ಸುಟ್ಟು ಭಸ್ಮ ಮಾಡುವ ಶಕ್ತಿ ನನ್ನಂಥ ಹೆಣ್ಣಿನಲ್ಲಿದೆ ಅಂತ ಮರಿಬೇಡ.
ಮಲಗಿದ ಸಿಂಹದ ಕೇಸುಗಳನ್ನು ಬಡಿದೆಬ್ಬಿಸಿ ಅವುಗಳೊಂದಿಗೆ ಸೆಣಸಾಡುವ ನನಗೆ ನಿನ್ನಂತ ಹೆಣ್ಣವ ಲೆಕ್ಕ. ಸಾವಿತ್ರಿ, ಮುಗಿಯಿತು ನಿನ್ನ ಶೀಲದ ಕತೆ.
ಪರದೇಶಿ ಹೆಣ್ಣು ಅಂತ ಹೇಳಿ ಸಿಕ್ಕ ಸಿಕ್ಕಂತೆ ಮಾತಾಡಿ ನನ್ನ ಕೈ ಹಿಡಿಯಲು ಮುಂದೆ ಬಂದಿದ್ದು ನಿಜವಾದ್ರೆ ಕಾಲಲ್ಲಿರುವ ಮೆಟ್ಟಿನಿಂದ ಹೊಡಿತೀನಿ, ಎಚ್ಚರ.
ಸಾವಿತ್ರಿ, ನಿನ್ನಂತ ಮಳ್ಳ ಹೆಣ್ಣಿನಿಂದ ಎಚ್ಚರಿಕೆ ಹೇಳಿಸಿಕೊಂಡು ಹೋಗುವ ಸೆಂಡ ನಾನಲ್ಲ. ಹ್ಮ್, ಮುಗಿಯಿತು ನಿನ್ನ ಸಾಧ್ವಿತನದ ಆಟ. ಇನ್ನು ಮುಂದೆ ನೀ ಧರಿಸುವೆ ಜಾರಣಿ ಎಂಬ ಮೂರಕ್ಷರ. ಹ್ಮ್, ಮುಗಿಯಿತು.
ಏ ಪಾಪಿ, ಯಾವುದೇ ಹೆಣ್ಣು ಮನಸಾರೆ ಒಪ್ಪಿದ್ರೆ ಮಾತ್ರ ಅದು ಪವಿತ್ರವಾದ ಸಂಬಂಧ ಅಂತ ಅನ್ನಿಸ್ಕೊಳ್ಳುತ್ತೆ. ಮನಸ್ಸಿಲ್ಲದ ಒಂದು ಹೆಣ್ಣಿಗೆ ಸಂಭೋಗ ಮಾಡಿದ್ರೆ ಅದು ಪವಿತ್ರವಾದ ಸಂಬಂಧ ಅಲ್ವೋ? ಒಂದು ನಿರ್ಜೀವ ಕಲ್ಲಿನ ಜೋಡಿ ಸಂಬಂಧ ಮಾಡದಂತೆಯೇ ಸರಿ.
ಏಯ್, ನೀನು ಸತ್ತಾಕ್ಷಣ ನಿನ್ನನ್ನು ಬಿಟ್ಟು ಹೋಗದನ್ನು ತಿಳಿದುಕೊಂಡ್ರೆ ಅದು ನಿನ್ನ ತಪ್ಪು. ನೀನು ಸತ್ತರೂ ನಿನ್ನನ್ನು ಬಿಡುವುದಿಲ್ಲ. ನಿನ್ನ ದೇಹಾಲಂಕವನ್ನು ಅನುಭವಿಸಿಯೇ ತೀರುತ್ತೇನೆ.
ನಾನು ನಿನ್ನ ಗೆಳೆಯನ ಹೆಂಡತಿ ಅಂತ ಗೊತ್ತಿದ್ರು ಕೂಡ ಇಂಥ ನೀಚ ಕೆಲಸಕ್ಕೆ ಕೈ ಹಾಕ್ತಾ ಇದೀಯ. ನೀನು ಮನುಷ್ಯನೇವೋ? ಖಂಡಿತವಾಗ್ಲೂ ನೀ ಮಾಡುವ ಇಂಥ ಹೊಲಸು ಕೆಲಸಕ್ಕೆ ಈ ಸಮಾಜ ನಿನ್ನನ್ನು ಒಪ್ಪೋದಿಲ್ಲ.
ಕ್ಷಮೆ.
ಅದು ಈ ಜಗನ್ನಾಥನಿಗೆ ಕ್ಷಮೆ. ಗಂಡನ ಕಣ್ಣಿಗೆ ಮಣ್ಣೆರಿಚಿ ಮಿಂಡನೊಂದಿಗೆ ಸೆರಗ ಹಾಸುವ ಸೂಳೆರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹಗಲೆಲ್ಲ ಅಣ್ಣ ತಂಗಿರಂತೆ ನಟಿಸಿ ಕೈಗೆ ಸಿಕ್ಕಾಗ ನಮ್ಮಂತೆ ಕತೆ ಕಟ್ಟಿ ಮನೆಯಿಂದ ಹೊರದಬ್ಬಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಚಿಕ್ಕನಿಂದ ಸಾಕಿದ ಮಗಮಲನೊಂದಿಗೆ ಕಾಮ ಕ್ರೀಡೆಯಾಡುವ ಹಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ನನಗೇಕಿಲ್ಲ ಕ್ಷಮೆ?
ನೀನೇನೇ ಹೇಳಿದ್ರು ಕೂಡ ನಿನ್ನ ಮಾತಿಗೆ ನಾನು ಯಾವ ಕಾಲಕ್ಕೂ ಸಿದ್ಧಳಿಲ್ಲ.
ಹಾಗಾದರೆ ಮುಗಿಯಿತು ನಿನ್ನ ಸಾತ್ವಿತನದ ಆಟ.
ಸಾಕು ಮಾಡಲೇ ಮಂಕೆ ನನ್ನ ಮಗನ.
ಏನಿಂಗ
ಲೇ ಮಯೂರಪ್ಪನ ಅಂಗಡಿಯನ್ನ ಅರ್ಧ ಗಂಟಲ್ದಾಗ ಮಿರ್ಚಿ ಸಿಕ್ಕನಂಗ ಹೊಡ್ತೇನೆ ನೋಡ ಮಗನ.
ಲೇ ನಿಂಗ, ನನ್ನನ್ನು ಕೆಣಕೆ ಲೇ ಮಗನೇ. ಸಾವಿತ್ರಿ, ಬರುತ್ತೇನೆ, ಇನ್ನೊಂದು ಸಾರಿ ಮೀಟ್ ಮಾಡುತ್ತೇನೆ. Good bye, next wait and see.
ಅವರ ಇಲ್ಯಾಕ ಬರಾಕ್ ಹೋಗಿದ್ರಿವಾ? ತುಂಬಾ ತ್ರಾಸ್ನ್ಯಾಗದಿರಿ, ಅದ್ರಾಗ ಇಲ್ಯಾಕ ಬರಾಕ್ ಹೋಗಿದ್ರಿವಾ ಅವರ?
ಅಣ್ಣ, ಏನು ಅಂತ ಹೇಳಪ್ಪ ಈ ನನ್ನ ಕಷ್ಟವನ್ನ. ಅಂತೂ ದೇವರಾಗಿ ಬಂದು ನನ್ನ ಮಾನವನ ಕಾಪಾಡ್ದಿಲ್ಲ. ಅಮ್ಮ ಅಣ್ಣ, ನನಗೆ ಯಾಕೋ ಹೊಟ್ಟೆ ತುಂಬಾ ನೋಯ್ತಾ ಇದೆ ಅಣ್ಣ. ಈ ನೋವನ್ನ ತಾಳಲಾರೆ. ಆದಷ್ಟು ಬೇಗನೆ ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗೋಣ.
ಆತ ಬಾರವಾ, ಇಲ್ಲೇ ನಮ್ಮ ಹಳ್ಳಿ ಚೆನ್ನವತ್ತಿ ಮನ್ಯಾಗ ನಮ್ಮ ಸಾಕಿ ಕುಂಡ್ರಿಸಿ ಬಂದನಿ, ಹೋಗಿ ಹೆರಿಗೆ ಮಾಡಿಸನ. ನಮ್ಮ ಪುಟ್ಟಂಗೌಡ ರುದ್ರಪ್ಪ ಅವ್ರ ಮನ್ಯಾಗ ಅರ್ಧ ಕೆ ಜಿ ಕಾಲು ಕೆ ಜಿನ ಅರ್ಧ ಮೈದಾ ಹಿಟ್ಟು ಕುಡಿಸಿರ್ತಾನ, ಅದನ್ನ ಬೆಣ್ಣೆ ತಗಂದೆ ನಾನು ನಮ್ಮ ಸಾಕಿ ಬಣೆತನ ಮಾಡ್ತಾವ ಬಾರವಾ.
ಅತ್ತಿಗೆ, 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 ಎಲ್ಲಿ ಹೋದಳು ನನ್ನ ಅತ್ತಿಗೆ? ಬಾಯಾರಿಕೆಯಿಂದ ನಡೆದುಕೊಂಡು ಹೋಗಿ ಎಲ್ಲಾದರೂ ಬಿದ್ದು ಸತ್ತಿರಬಹುದೇ? ಯಾವುದಾದರೂ ಹುಲಿಯಂತ ಪ್ರಾಣಿ ನನ್ನ ಅತ್ತಿಗೆಯನ್ನು ತಿಂದು ಹಾಕಿರಬಹುದೇ? ಇಲ್ಲ, ಇಲ್ಲ, ಹಾಗಾಗಿಲ್ಲ. ನನ್ನ ಅತ್ತಿಗೆ ಎಲ್ಲಿಗೋ ಹೋಗಿದ್ದಾಳೆ. ಮೈದುನನೊಂದಿಗೆ ಇರುವುದು ಸೂಕ್ತವಿಲ್ಲ ಎಂದು ನನ್ನ ಅತ್ತಿಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಅತ್ತಿಗೆ, ನೀನೇ ಇಲ್ಲವೆಂದು ಮುಗಿಯಲೇ ನನ್ನದೆಲ್ಲ ಮುಗಿದು ಹೋಯ್ತು. ಅತ್ತಿಗೆ, ನಾನು ಆತ್ಮಹತ್ಯೆ ಮಾಡಿಕೊಳ್ಳುವೆ.
ಬಸವರಾಜ,
ಯಾರು?
ನಾನು ಯಾರೇ ಆಗಿರಲಿ, ನಿನ್ನ ಆತ್ಮಹತ್ಯೆ ಮಾಡಿಕೊಳ್ಳುವುದು ಮಹಾಪಾಪ.
ಪಾಪ ಪಾಪ ಪುಣ್ಯಗಳೆಲ್ಲ ನನ್ನ ಅತ್ತಿಗೆಯೊಂದಿಗೆ ಮಣ್ಣು ಪಾಲಾದವು. ನನ್ನ ಅತ್ತಿಗೆ ಸತ್ತ ವಿಷಯ ನನ್ನಣ್ಣನಿಗೆ ತಿಳಿಯಬಾರದು. ಹಾ ಹಾ ನಾಗೈದ ಪಂಥವೆಲ್ಲ ನನ್ನ ಅತ್ತಿಗೆ ಉದರದಿಂದ ಹುಟ್ಟಿದ ಮಗುವಿನಿಂದಲೇ ಇವರಿಬ್ಬರು ನನ್ನತ್ತಿಗೆ ಮತ್ತು ನನ್ನ ಅಣ್ಣನನ್ನು ಒಂದುಗೂಡಿಸಿ ಮಗ ತಂದ ಮಾಂಗಲ್ಯ ಎಂಬ ಹೆಸರು ಸಾರ್ಥಕ ಪಡಿಸುವ ಯೋಗ ಮುಗಿದು ಹೋಯಿತು. ನಾನೀಗ ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ನಾನೀಗ ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು.
ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕಾ? ಬಸವರಾಜ, ಜೀವಕ್ಕೆಷ್ಟು ಅಳುಕುವಿಯೋ? ಅಪ್ಪನಿಂದ ಹೊಂದಿ ಹೊರ ಬಂದ ನೀನು ಅತ್ತಿಗೆ ಇಲ್ಲದೆ ಮನೆಗೆ ಹೋಗುವಿಯಾ? ನೀನೊಬ್ಬ ವಚನ ಭ್ರಷ್ಟನಾಗುವಿಯಾ? ವಿಚಾರ ಮಾಡು, ವಿಚಾರ ಮಾಡು.
ಇಲ್ಲ ಇಲ್ಲ, ನನ್ನ ಅತ್ತಿಗೆ ಸತ್ತಿಲ್ಲ. ಸತ್ಯವನ್ನು ಕಂಡಿರುತ್ತೇನೆ. ಅತ್ತಿಗೆ ಬರುವೆ, ಎಲ್ಲಿರುವೆ ಅತ್ತಿಗೆ?
ಬಸವರಾಜ,
ಬರುವೆ.
ಬಸವರಾಜ, ನೀನು ಷಂಡನಾಗುವುದಕ್ಕಿಂತ ಧೈರ್ಯ ತಾಳಿ ಯೋಚಿಸು. ನಿಜ ಸಂಗತಿ ಏನೆಂದು ವಿಚಾರ ಮಾಡಿ ನೋಡು. ನಿನ್ನ ಅತ್ತಿಗೆ ಸತ್ತಿಲ್ಲ.
ಒಳ್ಳೆ.